Hi everyone, welcome back to my channel, welcome back to another new video. ಇವತ್ತಿನ ವಿಡಿಯೋ ಒಳಗೆ ಚಳ್ಳಕಾಯಿ ಉಪ್ಪಿನಕಾಯಿ ಹೆಂಗೆ ಮಾಡೋದಂತ ನೋಡೋಣ. ಈ ಚಳ್ಳಕಾಯಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಈಸಿಲಿ ಸಿಗ್ತಾವೆ ಮಾರ್ಕೆಟ್ ಒಳಗೆ, ಅದು ಸ್ಪೆಷಲಿ ಸಮ್ಮರ್ ಟೈಮಿಗೆ. ಇದನ್ನು ಮಾರ್ಕೆಟಿಂದ ತೊಗೊಂಡು ಬಂದು ಕ್ಲೀನಾಗಿ ವಾಶ್ ಮಾಡಿಕೊಂಡು ಈ ರೀತಿ ಒಂದು ಪೆಟ್ಟು ಜಜ್ಜಿ ಇಟ್ಕೋಬೇಕು. ಅಂದ್ರೆ ಉಪ್ಪಿನಕಾಯಿ ಹಾಕಿದ ಮೇಲೆ ಎಲ್ಲ ಉಪ್ಪು ಖಾರ ಅದ್ರ ಒಳಗೆ ಹೋಗಿ ಟೇಸ್ಟ್ ಜಾಸ್ತಿ ಆಕೈತೆ ಅಂತ ಹೇಳಿ ಜಾಸ್ತಿ ಜಜ್ಜೋದು ಬೇಡ, ಬರೀ ಒಂದು ಪೆಟ್ಟು ಹಾಕಿದರೆ ಸಾಕು. ಇದೇ ಥರ ಎಲ್ಲ ಚಳ್ಳಕಾಯಿನೂ ಮಾಡಿ ರೆಡಿ ಇಟ್ಕೋಬೇಕು ಫಸ್ಟ್. ನೆಕ್ಸ್ಟ್ ಇದನ್ನು ಮಾಡಾಕ ಒಂದು ಮಿಕ್ಸರ್ ಜಾರಿಗೆ ಒಂದು ಕಪ್ನಷ್ಟು ಸಾಸಿವೆ ಹಾಕ್ಕೊಂಡು ಇದನ್ನು ಸಣ್ಣಾಗಿ ಪೌಡರ್ ಮಾಡ್ಕೊಂಡು ಇಟ್ಕೊರಿ. ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಸಾಸಿವೆ ಪೌಡ್ರ್ ಆದರೆ ಸಾಕು. ಸೊ ಇದನ್ನು ಒಂದು ಸೈಡ್ನಾಗ ಪ್ಲೇಟ್ ಒಳಗೆ ತಕ್ಕೊಂಡು ಇಟ್ಕೊಳತ್ತೀನಿ. ನೆಕ್ಸ್ಟ್ ಅದ ಜಾರಿಗೆ ಅಗಸಿ ಒಂದು ಅರ್ಧ ಕಪ್ನಷ್ಟು ಹಾಕ್ಕೊಂಡೇನಿ. ಅಗಸಿಗೆ ಫ್ಲ್ಯಾಕ್ಸ್ ಸೀಡ್ಸು ಅಂತಾರೆ. ಇದನ್ನು ಗ್ರೈಂಡ್ ಮಾಡಿ ಪೌಡ್ರ್ ಮಾಡಿ ಇಟ್ಕೊರಿ. ಅಗಸಿನೂ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಆದರೆ ಸಾಕು. ಇದನ್ನು ಒಂದು ಬೌಲ್ ಒಳಗೆ ತಕ್ಕೊಂಡು ಸೈಡ್ ಇಟ್ಕೊಳತ್ತೀನಿ. ನೆಕ್ಸ್ಟ್ ಅದೇ ಜಾರ್ಗೆ ಒಂದು ಕಪ್ನಷ್ಟು ಬೆಳ್ಳುಳ್ಳಿ ಹಾಕ್ಕೊಳತ್ತೀನಿ. ಬೆಳ್ಳುಳ್ಳಿನೂ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಪೇಸ್ಟ್ ಮಾಡಿ ಇಟ್ಕೊರಿ. ಒಂದು ಅರ್ಧ ಕಪ್ನಷ್ಟು ಬೆಳ್ಳುಳ್ಳಿ ಆದರೆ ಸಾಕು. ನೆಕ್ಸ್ಟ್ ಇವಾಗ ಜಜ್ಜಿ ಇಟ್ಕೊಂಡಿರೋ ಚಳ್ಳಕಾಯಿನ ತಗೋರಿ, ಒಂದು ದೊಡ್ಡ ಬೌಲ್ ಒಳಗೆ ಹಾಕ್ಕೊಂಡು ಇಟ್ಕೋರಿ, ಅಂದ್ರೆ ಕೈ ಆಡ್ಸೋಕೆ ಕರೆಕ್ಟ್ ಆಕೈತಿ. ಇವಾಗ ಇದಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂತ ಹೋಗ್ರಿ. ನಾನಿಲ್ಲೇ ಒಂದು ನಾಲ್ಕು ಸ್ಪೂನಷ್ಟು ದಪ್ಪ ಉಪ್ಪು ಹಾಕ್ಕೊಳತ್ತೀನಿ. ಆಮೇಲೆ ಒಂದು ಏಳರಿಂದ ಎಂಟು ಸ್ಪೂನ್ನಷ್ಟು ಖಾರದ ಪುಡಿ ಹಾಕ್ಕೊಳತ್ತೀನಿ. ನೆಕ್ಸ್ಟ್ ಇಲ್ಲಿ ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕ್ಕೊಳತ್ತೀನಿ. ಆಮೇಲೆ ಒಂದು ಕಾಲು ಸ್ಪೂನಷ್ಟು ಇಂಗು. ಆಮೇಲೆ ನಾವು ರೆಡಿ ಮಾಡ್ಕೊಂಡು ಇಟ್ಕೊಂಡಿರೋ ಸಾಸಿವೆ ಪೌಡರು ಒಂದು ನಾಲ್ಕರಿಂದ ಐದು ಸ್ಪೂನ್ ಹಾಕೋರಿ. ಆಮೇಲೆ ನೀವು ರೆಡಿ ಮಾಡಿ ಇಟ್ಕೊಂಡಿರೋ ಅಗಸಿ ಪುಡಿ ಅದನ್ನು ಒಂದು ನಾಲ್ಕರಿಂದ ಐದು ಸ್ಪೂನ್ ಅಷ್ಟು ಹಾಕೋರಿ. ನಾನಿಲ್ಲೇ ಒಂದು ನಾಲ್ಕು ಕಪ್ ಆಗುವಷ್ಟು ಚಳ್ಳಕಾಯಿ ತೊಗೊಂಡೇನಿ. ಸೊ ಅದಕ್ಕೆ ಇಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳತ್ತೀನಿ. ಆಮೇಲೆ ಕ್ರಷ್ ಮಾಡಿ ಇಟ್ಕೊಂಡಿರೋ ಬೆಳ್ಳುಳ್ಳಿ ಒಂದು ಅರ್ಧ ಕಪ್ನಷ್ಟು ಹಾಕ್ಕೊಳತ್ತೀನಿ. ನೆಕ್ಸ್ಟ್ ಒಂದು ಎರಡು ಸ್ಪೂನ್ನಷ್ಟು ಬೆಲ್ಲ ಹಾಕ್ಕೊಳತ್ತೀನಿ. ಎಲ್ಲ ಹಾಕಿ ಕೈಯಿಂದ ಇದನ್ನು ಚೆಂದಾಗೆ ಕಲಸ್ಕೊರಿ. ಮಾವಿನಕಾಯಿ ಥರ ಇದು ನೀರು ಬಿಡಂಗಿಲ್ಲ. ಸೊ ಕರೆಕ್ಟಾಗಿ ಕಲಸಿ ನಾವು ಇದಕ್ಕೆ ಮೇಲೆ ನೀರು ಹಾಕೋಬೇಕು ರಸ ಆಗಾಕ. ನಿಮ್ಗೆ ಉಪ್ಪಿನಕಾಯಿ ಎಷ್ಟು ರಸ ಬೇಕೋ ಅಷ್ಟು ನೀರು ಹಾಕೋಬ್ರಿ. ನಾನಿಲ್ಲೇ ಬೆಳ್ಳುಳ್ಳಿ ತಿರ್ವಿಟ್ಕೊಂಡಿರೋ ಜಾರ್ ಒಳಗೆ ಅದ್ರ ಫ್ಲೇವರ್ ಇರ್ತೈತೆ ಅಂತ ಹೇಳಿ ಒಂದು ಅರ್ಧ ಕಪ್ನಷ್ಟು ನೀರು ಹಾಕ್ಕೊಂಡು ನೀರು ಮಿಕ್ಸ್ ಮಾಡತ್ತೀನಿ.
ಮತ್ತು ಈ ಥರ ಉಪ್ಪು, ಖಾರ, ಬೆಲ್ಲ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗುವಂಗೆ ಚಂದ ಕಲಸ್ರಿ. ಈ ಥರ ರೆಡಿ ಮಾಡ್ಕೊಂಡಿದ್ದು ಉಪ್ಪಿನಕಾಯಿನ ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಸೊ ಇವಾಗ ಈ ಉಪ್ಪಿನಕಾಯಿ ರೆಡಿ ಆಗೈತಿ. ಒಂದು ಕ್ಲೀನ್ ಕಂಟೈನರ್ ತೊಗೊಂಡು ಅದ್ರೊಳಗೆ ಉಪ್ಪಿನಕಾಯಿನ ಫಿಲ್ ಮಾಡ್ಕೊರಿ. ಸೊ ಇದೆಲ್ಲ ಉಪ್ಪು, ಖಾರ, ರಸ ಬಿಡಾಕ ಒಂದು ತ್ರೀ ಡೇಸ್ ಟೈಮ್ ಬೇಕು. ಇವತ್ತು ಮಾಡಿದರೆ ಇದನ್ನು ಕ್ಲೋಸ್ ಮಾಡಿ ಒಂದು ತ್ರೀ ಡೇಸ್ ಹಂಗೆ ಇಡ್ರಿ. ಈ ಥರ ಎಲ್ಲ ಉಪ್ಪಿನಕಾಯಿನೂ ಹಾಕಿ ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ ಮೂರು ದಿವಸ ಇದನ್ನು ರೆಸ್ಟ್ ಮಾಡೋಕೆ ಇಟ್ಬಿಡ್ರಿ. ಇದನ್ನು ನೀವು ಮಂತ್ಸ್ ಟುಗೆದರ್ ಸ್ಟೋರ್ ಮಾಡಿ ಇಟ್ಕೋಬೋದು. ಮೂರು ದಿವಸ ಆದಮೇಲೆ ಇದನ್ನು ಓಪನ್ ಮಾಡಿ ನೋಡಿದರೆ ಈ ಥರ ಎಲ್ಲ ರಸ ಬಿಟ್ಟು ಉಪ್ಪಿನಕಾಯಿ ರೆಡಿ ಆಗಿರ್ತೈತಿ. ಅನ್ನದ ಜೊತೆ ತಿನ್ನೋಕಿದು ಭಾಳ ಟೇಸ್ಟಿ ಇರ್ತೈತಿ. ನೀವು ಟ್ರೈ ಮಾಡಿರಿ. ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆಲ್ಸೋ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ. Thank you so much for watching the video.